ಸೀತಾ, ಸೀತಾ,
ಓ ಸಾಹುಕಾರರು ನಮ್ಮನೆ ತನಕ
ಅಗತ್ಯ ಇಲ್ಲದೆ ಆಗಮಿಸಬೇಕಾಗಿದೆ ಸೀತಾ, ಅಗತ್ಯ ಇಲ್ಲದೆ ಆಗಮಿಸಬೇಕಾಗಿದೆ.
ಅಲ್ಲ,
ಬರಗಾಲದ ಭವಣಿಯಿಂದ ನೀರಿಲ್ಲದ ತುತ್ತರಿಸುತ್ತಿರುವ ನಮ್ಮ ಚಿಂತನೆ ವಿಚಾರ ಮಾಡಿ ಬತ್ತಿ ಬರದಾಗ ಕೆರೆಗೆ ನೀರ ಬಿಡಿಸಬೇಕೆಂದು ಬಂದೆ.
ಸಾಹುಕಾರಾಗಿರುವಂಥ ನೀವು ಸ್ವತಃ ನಮ್ಮನೆಗೆ ಬಂದಿದ್ದೀರಾ ಅಂತ ಹೇಳಿದ್ರೆ ನಿಜವಾಗ್ಲೂ ನೀವು ರೈತ ಮಕ್ಕಳು. ಒಂದೆರಡು ನಿಮಿಷ ಇಲ್ಲೇ ಕೂತ್ಕೊಳ್ಳಿ, ನನ್ನ ಗಂಡನ ಕರ್ಕೊಂಡು ಬಂದ್ಬಿಡ್ತೀನಿ.
ಅಗತ್ಯ ಇಲ್ಲದೆ ಆಗಮಿಸಬೇಕಾಗಿದೆ. ತುಂಬಿದ ತಂಬಿಗೆಯನ್ನು ಹಿಡಿದು ಅಂಬಜ ಮುಖಯಂತೆ ವರ್ಣಿಸುವ ಈ ರೂಪ ಈ ಸೂರ್ಯ ತಾಪಕ್ಕೆ ಬತ್ತಿ ಬಾಡಿದಂತ ಚಿಂತೆ ಬರ್ತಾ ಇದೆ.
ಸಾಹುಕಾರ ಸಾಹುಕಾರ್ರೆ, ನಿಮ್ಮ ಮಾತಿನ ಅರ್ಥ?
ಅರ್ಥ ನೋಡು ಸೀತಾ, ನಂದು ಪ್ರತಿಯೊಂದು ಮಾತಿಗೆ ಅರ್ಥನಂದ ತಿಳಿದುಕೊಂಡ್ರೆ ವ್ಯರ್ಥ ಹೋಗುವುದು ನಿನ್ನ ಜೀವನ. ಹತ್ತು ವರ್ಷಗಳಿಂದ ಹೊಂಚ ಹಾಕಿಕೊಂಡು ಕುಳಿತಿರುವ ಈ ಗೌಡನ ಪ್ರಿಯಸಿ ಆದರೂ ಸರಿ, ಇಲ್ಲದಿದ್ದರೆ ಆರಿ ಹೋಗೋದು ಎತ್ತರಕ್ಕೆ ನಿನ್ನ ಪ್ರಾಣ.
ಏ ಸಾಹುಕಾರ, ನನ್ನ ಪ್ರಾಣಕ್ಕೆ ಎದುರಿ ನಿನಗೆ ಸೆರಗು ಹಾಸೋದಕ್ಕೆ ನಾನೇನು ಸೂಳೆ ಅಲ್ಲ ಕಣೋ. ಶ್ರೀರಾಮನಂತೆ ಇರೋ ಸಿದ್ದರಾಮನ ಹೆಂಡತಿ ಸೀತೆ ಕಣೋ. ಮರ್ಯಾದೆಯಿಂದ ಇಲ್ಲಿಂದ ಹೊರಟೋಗು. ರಾವಣನ ಹೇಗೆ ಸಾಯಿಸಿದ್ನೋ ಆ ರಾಮ, ಅದೇ ರೀತಿ ನಿನ್ನನ್ನು ಸಾಯಿಸ್ಬೇಕಾಗತ್ತೆ. ಹೊರಟೋಗೋ.
ಶ್ರೀರಾಮ ಶ್ರೀರಾಮ ಆದ ರಾವಣ ಸನ್ಯಾಸಿ ಆಗಿ ಬಂದು ಆ ಸೀತೆಯನ್ನು ಅಪಹರಿಸಿಕೊಂಡು ಹೋಗುವಾಗ ಎಲ್ಲೆಡಗಿತ್ತ ನಿನ್ನ ಶ್ರೀರಾಮನ ಶಕ್ತಿ?
ಮರೀಚಿಕಿ ಮಾಯಾ ಜಿಂಕೆಗೆ ಮನಸೋತು ಸೀತಾ ಮಾತೆಯ ಮಾತಿಗೆ ಕಟ್ಟು ಬಿದ್ದಿದ್ದ ರಾವಣ. ಅಷ್ಟೇ ಅಲ್ಲ, ರಾಮನಂತಿರುವ ಲಕ್ಷ್ಮಣನ ಲಕ್ಷ್ಮಣನ ರೇಖೆ ಏನಾದ್ರೂ ದಾಟಿ ಬಂದಿದ್ದೆ ಆದ್ರೆ ನೀನು ಸುಟ್ಟು ಭಸ್ಮವಾಗೋಗ್ತಾ ಇದ್ದೆ.
ನನ್ನ ಪ್ರಾಣ ಯಮನ ಧರ್ಮನಿಗೆ ಬೆನ್ನೆ ಕಟ್ಟಿಕೊಂಡು ಮಣ್ಣಿನ ಮಗನಾಗಿ ಚಿನ್ನದ ನೇಗಲನ್ನ ಹಿಡಿದು ಏ ಹಿಂದೂ ಧರಣಿಗೆ ಹಿಂದೂ ಧರಣಿಗೆ ಬಂದಿರುವೆ. ಧೀರನಿಗೆ ಯಾರಿಂದಲೂ ಭಯವಿಲ್ಲ. ನೋಡು ಸೀತಾ, ಅನ್ನ ನೀರಿಲ್ಲದೆ ನೆತ್ತಿ ಹಾಕಿಕೊಳ್ಳುವ ಈ ಕಾಲದಲ್ಲಿ ಆ ಸಿದ್ದರಾಮನ ಕೈ ಬಿಟ್ಟು ಈ ಬಂಟನಿಗೆ ರಾಷ್ಟ್ರಧ್ವಜವನ್ನೇ ಎತ್ತಿ ಹಿಡಿದ ಈ ಗಂಡನ ಹೆಂಡತಿ ಆದರೆ ತೂಗಿಸಿಕೊಳ್ಳುವ ಸಾವಿರ ದಾಸಿಯರ ಕೈಯಿಂದ.
ಏ, ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸ್ಕೊಂಡ್ಮೇಲೆ ಗಂಡ ಕುಡುಕ ಆಗ್ಲಿ ಕುಂಟ ಆಗ್ಲಿ, ಅವನೇ ನನ್ನ ಗಂಡ ಕಣೋ. ತೂಗುಯ್ಯಾಲೆ ಅದು ನನ್ನ ಚಪ್ಪಲಿಗೆ ಸಮ. ಕೈ ಎಳ್ಸೋ, ಕೈ ಎಳ್ಸೋ.
ಸಾಧ್ಯವಿಲ್ಲ. ಸತ್ಯದ ನಿನ್ನ ಕೈ ನನ್ನ ಕೈ ನಿನ್ನ ಕುತ್ತಿಗೆಗೆ ಹಿಡಿದು ಮುತ್ತಿನ ಪಲ್ಲಕ್ಕಿ ಒಳಗೆ ಕೆಡವಿ ನಿನ್ನನ್ನು ಬೆತ್ತಲೆಯನ್ನಾಗಿ ಮಾಡಿ ಕಾಮ ತೃಪ್ತಿ ನೀಗಿಸಿಕೊಳ್ಳುವೆ. ಬಾರೇ
ಏ, ಮಾನವಂತ ಮಾನಿನಿ ಮೇಲೆ ಕೈ ಮಾಡ್ತಾ ಇದ್ದೇನೋ ರಾಸ್ಕಲ್. ಇದೆ ಇದೆ ನೀನ್ ಸರಿಯಾದ ಶಿಕ್ಷೆ.
ಸೀತಾ,
ಏ,
ಕಲಿಯುಗದ ಕುಬೇರನಾಗಿ ರಾಜಕೀಯ ರತ್ನ ಅನಿಸಿಕೊಂಡ ಈ ಗೌಡನ ಕೆನ್ನಿಗೆ ಬಾರಿಸಿದ ಹೊಲಸ ಎಣ್ಣೆ. ಮರ್ಯಾದೆಯಿಂದ ನಿನ್ನ ದೇಹ ನನಗೆ ಅರ್ಪಿಸು.
ಹಾಗೆ ಹಿಡಿ.
ಪಿಸ್ತೂಲಿಗೆ ಎದ್ರಿ ನನ್ನ ಮಾನ ಪ್ರಾಣ ಎರಡನ್ನು ನಿನ್ನ ಕೈಲಿ ಕೊಡ್ತೀನಿ ಅಂತ ತಿಳ್ಕೊಂಡಿದ್ದೇನೋ? ಅದು ಖಂಡಿತವಾಗ್ಲೂ ಸಾಧ್ಯ ಇಲ್ಲ ಕಣೋ, ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಇದೇ ರೀತಿ ನೀನ್ ಮುಂದೆ ಬಂದಿದ್ದೆ ಆದ್ರೆ ನಿನ್ನ ಪ್ರಾಣ ಪಕ್ಷಿ ಯಾರೋಗೋದು ಖಂಡಿತ.
ಸಾವಿಗಿಂತ ಶೀಲವೇ ಮೇಲೆಂದು ಆ ಹುಚ್ಚ ಹಿಡಿದ ಹೆಣ್ಣೆ, ಮುಗೀತ ನಿನ್ನ ಕತೆ.
ಅಯ್ಯೋ ಚಾಟಾಲ, ಮತ್ತೆ ಅದನ್ನೇ ಮಾತಾಡಿದ್ರೆ ನಿನ್ನನ್ನ ಕೊಲ್ಲೋದಿಕ್ಕೆ ನನ್ನ ಉತ್ತರಾಧಿಕಾರಿ ಬಂದೇ ಬರ್ತಾನಪ್ಪ.
ಆ ನಿನ್ನ ಉತ್ತರಾಧಿಕಾರಿಗೆ ಇದೇ ನನ್ನ ಉತ್ತರ. ಲೇ, ಪರಗುತ್ತ ಪರಗುತ್ತ
ಕುಮಾರ, ಸ್ವಾಮಿ, ಅಮ್ಮ,
ಅಮ್ಮ, ಯಾಕಮ್ಮ ನಿನ್ನ ಮೈಯಲ್ಲಿ ರಕ್ತ ಏಕೆ ಹರಿದು ಬರುತ್ತಿದ್ದೆ? ಏನು ಆಗಿದೆ ಅಮ್ಮ ನಿನಗೆ?
ಕುಮಾರ, ಕುಮಾರ, ಅಳ್ಬೇಡಪ್ಪ, ಅಳ್ಬೇಡ. ನೋಡು, ಅಲ್ಲಿ ಹೋಗ್ತಾ ಇದ್ದಾನಲ್ಲ ಆ ಪಾಪಿಯಿಂದನೇ ನಿನ್ನ ತಾಯಿಯ ಪ್ರಾಣ ಹಾರಿ ಹೋಗ್ತಿದೆ ಕಂದ, ಹಾರಿ ಹೋಗ್ತಿದೆ.
ಈಗಲೇ ಹೋಗಿ ಆ ಗೌಡನ್ನ ನಿಲ್ಲಿಸಿ ಕೇಳ್ತೀನಮ್ಮ.
ಬೇಡಪ್ಪ, ಬೇಡ. ಅವನು ಅವನು ಮೊದಲೇ ಕ್ರೂರಿ, ಕಟುಕನಪ್ಪ, ಕಟುಕ.
ಇಲ್ಲಮ್ಮ ಇಲ್ಲ, ಅವನು ಎಂತ ಕಟ್ಟಿಗೆ ಇದ್ದರು ಅವನ ಗಂಟಲ ಸೇಳವೇನು, ಅವನ ನೆಂಟರ ಕುಡವೇನು? ಸಾಮರ್ಥ್ಯ ನಿನ್ನ ಎದೆ ಹಾಲಲ್ಲೇ ಐತೆ ಅಮ್ಮ. ಅದು ಯಾವ ಮರ್ಯಾದೆ ಈ ಸಿಂಹದ ಮರಿಯನ್ನು ತಿರುವದರೆ ಅವನ ತಲೆಯನ್ನು ಕತ್ತರಿಸಿ ಹಾಕಿ ಬಿಡುತ್ತೇನೆ.
ಬೇಡ ಕುಮಾರ, ಹಠ ಬೇಡ. ಇದೇ ರೀತಿ ಅಭಿಮನ್ಯು ಹಠ ಮಾಡಿ ಚಕ್ರವ್ಯೂಹದ ಕೋಟೆಗೋಗಿ ತನ್ನ ಪ್ರಾಣನೇ ಬಿಟ್ಟ. ಅಂಥದ್ರಲ್ಲಿ ನೀನು ಹಠ ಮಾಡ್ಬೇಡ ಕಂದ, ನೀನು ಹಠ ಮಾಡ್ಬೇಡ. ಕುಮಾರ, ಕುಮಾರ, ಈ ವಿಚಾರನ ನಿಮ್ ಚಿಕ್ಕಪ್ಪನ್ಗೆ ಹೇಳ್ಬೇಡಪ್ಪ, ನಿಮ್ ಚಿಕ್ಕಪ್ಪನ್ಗೆ ಹೇಳ್ಬೇಡ.
ಯಾಕಮ್ಮ ಈ ನಾಡಿಗೆ ಗಂಡುಗಳೇ ಅನಿಸಿಕೊಂಡಿರುವ ನನ್ನ ಪುಂಡ ಚಿಕ್ಕಪ್ಪನಿಗೆ ಏಡಿ ಆಗುಂದ ಹೇಳ್ತೇನಮ್ಮ? ಸಾಧ್ಯವಿಲ್ಲ. ಹೆತ್ತ ತಾಯಿ ನೋವಿನಿಂದ ಬೆಂಡಾದಾಗ ನನ್ನ ಈ ಗಂಡು ದೇಹ ಶಾಂತ ಆಗಬೇಕಂದರೆ ಮೊದಲು ನಾನು ಆ ಗೌಡನ ರಕ್ತ ನೋಡಲೇಬೇಕು. ಅಲ್ಲಿವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ.
ಕುಮಾರ, ಕುಮಾರ, ನನ್ನ ಮಾತು ಕೇಳ್ತೀಯಲ್ಲಪ್ಪ, ನನ್ನ ಮಾತು ಕೇಳ್ತೀಯ ಅಲ್ವಾ?
ಆಯ್ತಮ್ಮ, ಆಯ್ತು.
ನೋಡು ಕುಮಾರ, ಕಷ್ಟ ನಷ್ಟ ಏನೇ ಬರ್ಲಿ ಕಂದ, ನೀನು ಧೈರ್ಯದಿಂದ ಇರಬೇಕು, ಧೈರ್ಯದಿಂದ ಇರಬೇಕು. ನೋಡು, ಸರಿಯಾದ ಸಮಯ ನೋಡಿ, ಸರಿಯಾದ ಸಮಯ ನೋಡಿ ಈ ವಿಚಾರನ ನಿಮ್ಮ ಚಿಕ್ಕಪ್ಪನ ತಿಳಿಸಿ ಅವನ ನೆತ್ತರನ ನೀನ್ ನೋಡ್ಬೇಕು. ಅಮ್ಮ, ಅಮ್ಮ!
ಯಾರ ಶಾಪಕ್ಕೆ ಬಲಿಯಾದಳು ಈ ಸತಿ? ವಿಧಿ ನೀಡಿದ ಶಾಪಕ್ಕೆ ಬಲಿಯಾದಳು ಗರತಿ. ಎಲ್ಲಿದೆ ನ್ಯಾಯ ನೀತಿ? ಎಲ್ಲಿದೆ ನ್ಯಾಯ ನೀತಿ? ಅಮ್ಮ ಊರೇನೆ ಎಂದರು ನೀ ನನ್ನ ದೇವರು, ಜಗಕ್ಕೆ ಮುಕ್ಕೋಟಿ ದೇವರು ನೀ ನನ್ನ ದೇವರು. ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತೋರೆ, ಮಕ್ಕಳ ಬಾಯಿಗೆ ಮಕ್ಕಳ ಬಾಯಿಗೆ. ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ, ಮಕ್ಕಳ ಬಾಯಿಗೆ ಮಕ್ಕಳ ಬಾಯಿಗೆ.
ಕುಮಾರ, ಏನಾಗಿದೆಪ್ಪ ನಿನ್ನ ತಾಯಿಗೆ?
ನೀಚರ ಗುಂಡಿಗೆ ಬಲಿಯಾಗಿ ಮಸಣದ ಹಾದಿ ಹಿಡಿದಳಪ್ಪ ನನ್ನ ತಾಯಿ.
ಸೀತಾ!
ಹಾ ಹಾ ಹಾ
ಸತಿ ಇಲ್ಲವೇ ಶಿವನ ಪಾದ ಸೇರಿದ ಈ ಶಿರೋಮಣಿ.
ನಾರ
ಜ್ಯೋತಿ ಆಗುವಳೇನಪ್ಪ?
ಹಾ ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ. ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ. ಜೀವ ಜ್ಯೋತಿಯೇ.
ಅಣ್ಣ ಕುಮಾರ, ಯಾಕಪ್ಪ ನಿಮ್ಮಳು ಏನಾಗಿದೆ ನನ್ನ ಅತ್ತಿಗೆಗೆ?
ಏನಾಗ್ಯದಂದು ಹೇಳಲಿಕ್ಕೂ ಕೂಡ ನನ್ನಲ್ಲಿ ಶಕ್ತಿ ಇಲ್ಲ ತಮ್ಮ, ಶಕ್ತಿ ಇಲ್ಲ.
ಅಂದಿದೆ
ಯಾವನೋ ಒಬ್ಬ ನೀಚನ ಗುಂಡಿಗೆ ನಿನ್ನ ಬಲಿ, ನಿನ್ನ ಅತ್ತಿಗೆ ಬಲಿಯಾಗಿದ್ದಳಪ್ಪ.
ಅಣ್ಣ, ನನ್ನ ಅತ್ತಿಗೆ ಗುಂಡಿಗೆ ಬಲಿ ಆಗಿದ್ದಾಳೆ ನನ್ನ. ಹೇಳಣ್ಣ ಹೇಳು, ಅವ ಯಾವ ಚಾಂಡಲ ಹೇಳು. ಈಗಲೇ ಹೋಗಿ ಆ ಚಾಂಡಲ ರುಂಡನ್ನು ಚೆಂಡಾಡಿ ನನ್ನ ಅತ್ತಿಗೆ ಪಾದಕ್ಕೆ ಅರ್ಪಿಸಿ ಬಿಡ್ತೀನಿ.
ನೋಡದೆ ಅವನು ಯಾರಂತ ಹೇಳಲಿ ತಮ್ಮ, ನಿನಗೆ ಯಾರಂತ ಹೇಳಲಿ?
ಅತ್ತಿಗೆ ಅತ್ತಿಗೆ ಹುಲಿ ಅಂತ ನಿನ್ನ ಮಾಹಿತಿ ಇದ್ದಾಗ ನಿನ್ನ ಗುಂಡಿಗೆ ಔಟಾದಲ್ಲಮ್ಮ. ನಾನು ಎದ್ದು ಸತ್ತಂಗೆ ತುತ್ತಿಟ್ಟ ಅತ್ತಿಗೆ ಪ್ರಾಣ ಕಾಪಾಡಿದ ಇವಲ್ಲ ಅಂತ ಪುಣ್ಯನನ್ನು ಊರತ್ತಿ ಹಾಕುತ್ತದಮ್ಮ. ಏನು ಮಾಡಲು?
ಅಯ್ಯೋ ಕುಮಾರ, ಆದ್ರೆ ಒಂದು ಮಾತು ಅತ್ತಿಗೆ, ಅನ್ಯಾಯವಾಗಿ ನಿನ್ನ ಕೊಲೆ ಮಾಡುವ ಬಂತ ಪ್ರತಾಪಶಾಲಿ ಆಗಿದ್ರು ಸರಿ, ಆ ಕಿರಾತಕನನ್ನು ದುರ್ಗಮ್ಮನಿಗೆ ಬ್ಯಾರಿಕೆ ಕೊಪ್ಪಿಟ್ಟು ಕೋಣಿನಂತೆ ಅವನನ್ನು ಕಡಿದು ಹಾಕಿ ಆ ರಕ್ತದಿಂದಲೇ ನಿನ್ನ ಸಮಾಧಿಗೆ ನೈವೇದ್ಯ ಲೇಪಿಸುತ್ತಿದ್ದರೆ ನಾನಿನ್ನ ಮೈದುನ ಕಲಿಯುಗದ ಬೇಮನೆ ಅಲ್ಲ. ಇದು ನಿನ್ನ ಶವದ ಆಣೆಗೂ ಸತ್ಯ. ಕುಮಾರ, ಕುಮಾರ.
ಚಿಕ್ಕಪ್ಪ, ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು ಚಿಕ್ಕಪ್ಪ. ವಿಧಿಯಮ್ಮ ಮಾಯ ಬಿಡದೆ ನನ್ನ ತಾಯಿಗೆ ಮರಣದ ಛಾಯೆ ಬಿದ್ದಿದ್ದಾಗಲೇ ನಮ್ಮ ಹೃದಯಕ್ಕೆ ಗಾಯವಾಗಿದೆ. ಆ ಗಾಯ ಮಾಯಬೇಕಾದರೆ ಮುಂದೆ ಒಂದು ದಿನ ನಿನ್ನಂದಲೇ ರಕ್ತ ಪಾದ ಹರಿದು ಆತ್ಮ ಶಾಂತಿ ಆಗಬೇಕು. ಆ ನಂತರ ಅಪ್ಪನಿಂದ ರೈತ ಬದುಕಬೇಕು. ಅಂದಾಗಲೇ ನೀ ಕಲಿಯುಗದ ಭೀಮ. ಮತ್ತು ಹಚ್ಚವದು ರೈತ ಹಚ್ಚದು ದೀಪ. ನಡೆ ಚಿಕ್ಕಪ್ಪ, ಮೊದಲು ಅಮ್ಮನ ಶವವನ್ನು ಸಂಸ್ಕಾರ ಮಾಡುನ ಚಿಕ್ಕಪ್ಪ.
ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಬಲ್ಲೋರ್ಯಾರು ಮಾನವ, ಓ ವಿಧಿಯಾಟ ಬಲ್ಲೋರ್ಯಾರು ಮಾನವ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಬಲ್ಲೋರ್ಯಾರು ಮಾನವ, ಓ ವಿಧಿಯಾಟ ಬಲ್ಲೋರ್ಯಾರು.